ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my first mini vlog. ಇದೊಂದು ಪುಟ್ಟ ವ್ಲಾಗು. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎದ್ದಿತ್ತದ್ದಂಗೆ ಮನೆಯ ಪುಟ್ಟ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಮನೆ ದೇವ್ರ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಮನೆ ಎಲ್ಲ ಡೆಕೋರೇಷನ್ಸ್ ಎಲ್ಲ ಆವಾಗಿಂದನೇ ಸ್ಟಾರ್ಟ್ ಮಾಡಿಕೊಂಡು ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿದ್ವಿ. ನಮ್ಮಮ್ಮ ಪಾಪ ಎಲ್ಲ ಕೆಲಸ ಮಮ್ಮಿನೇ ಮಾಡ್ತಿತ್ತು, ಅಡುಗೆ ಮಾಡ್ತಿತ್ತು. ಹಾಗೆ ಮಮ್ಮಿನೇ ಎಲ್ಲ ಜಾಸ್ತಿ ಕೆಲಸ ಮಾಡಿದ್ದು ನಮಗಿಂತ. ನಮ್ಮನೆಯ ಪುಟ್ಟ ವರಮಹಾಲಕ್ಷ್ಮಿ ಇದು, ನಮ್ಮನೆ ದೇವ್ರ ಮನೆ ಇದು. ಆಗಲೇ ಎದ್ದು ಐದು ಗಂಟೆ ಆಗೋಗಿತ್ತು, ನಾಲ್ಕೂವರೆಗೆ ಎದ್ದಿದ್ದು ಆಗಲೇ ಐದು ಗಂಟೆ ಆಗೋಗಿತ್ತು. ಇನ್ನು ಇಷ್ಟು ತುಂಬ ಕೆಲಸ ಬಾಕಿ ಇತ್ತು. ಅಮ್ಮ ಅಡುಗೆ ಮಾಡ್ತಿದ್ರೆ ನಾನು ಮನೆ ದೇವ್ರ ಮನೆ ಕ್ಲೀನ್ ಮಾಡ್ತಿದ್ದೆ, ದೇವ್ರ ಮನೆ ಎಲ್ಲ ರೆಡಿ ಮಾಡ್ತಿದ್ದೆ. ಮಮ್ಮಿ ಟೀ ಇಕ್ತಿದ್ರು ನನಗೋಸ್ಕರ. ಹಾಗೆ ಹೋಗಿ ಕಾಟ ಕೊಡ್ತಿದ್ದೆ ಸ್ವಲ್ಪ ಸ್ವಲ್ಪ. ಇದು ನಮ್ಮನೆ ವರಮಹಾಲಕ್ಷ್ಮಿ. ನೀವು ಎಲ್ಲರೂ ವರಮಹಾಲಕ್ಷ್ಮಿ ಕುಣ್ಸಿದ್ದೀರಾ ಅಂದ್ಕೊತೀವಿ. ಲೋಟಸ್ನ ಒಂಚೂರು ರೆಡಿ ಮಾಡ್ತಿದ್ದೆ. ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು ಕಮಲ ಹೂವು, ಸೊ ಅದನ್ನು ಸ್ವಲ್ಪ ರೆಡಿ ಮಾಡಿ ಇಕ್ಕಿದ್ದೆ. ಸೊ ಟೀ ಕುಡ್ಕೊಂಡು ನಮ್ಮ ವರಮಹಾಲಕ್ಷ್ಮಿ ಫೈನಲ್ ಲುಕ್ ಹೇಗಿದೆ ಹೇಳಿ ಎಲ್ಲರೂ ಕಮೆಂಟ್ ಮಾಡಿ. ಬೆಳಗ್ಗೆ ಎಲ್ಲ ರೆಡಿ ಮಾಡೋಷ್ಟ್ರಲ್ಲಿ ಆಗಲೇ ಐದು ಮುಕ್ಕಾಲಾಗೋಗಿತ್ತು, ಆರೂವರೆ ಆರು ಗಂಟೆ ಆಗ್ತಾ ಬರ್ತಿತ್ತು. ಅಮ್ಮ ಬೇಗ ಪೂಜೆ ಮಾಡಬೇಕು ಅಂತಿದ್ರು. ಅಮ್ಮ ನನಗೆ ದಾರ ಕಟ್ಟರು. ನಮ್ಮ ಮನೇಲಿ ಯಾವುದೇ ಶುಭ ಕಾರ್ಯ ಆದರೂ ನಮ್ಮಮ್ಮನೇ ಎಲ್ಲ ಪೂಜೆ ಮಾಡೋದು. ನಮ್ಮಮ್ಮನೇ ಪ್ರತಿ ಸತಿನೂ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಪೂಜೆ ಮಾಡೋದು. ದೀಪ ನಾವು ಹಚ್ತೀವಿ ಅಷ್ಟೆ. ಇದು ನಮ್ಮ ವರಮಹಾಲಕ್ಷ್ಮಿ, ಪುಟ್ಟ ಲಕ್ಷ್ಮಿ, ಚಿಕ್ಕದಾಗಿ ಕುಣ್ಸಿದ್ವಿ. ನಮ್ಮ ಮನೆಯ ಪುಟ್ಟ ಸದಸ್ಯ ಇವನೊಬ್ಬ. ಅಮ್ಮ ತುಳಸಿ ಪೂಜೆ ಎಲ್ಲ ಮಾಡ್ತಿದ್ರು. ನನ್ನ ವ್ಲಾಗಲ್ಲಿ ಜಾಸ್ತಿ ನಮ್ಮ ಮಮ್ಮಿನೇ ಕಾಣಿಸ್ಕೊತಿದ್ದಾರೆ. ಇವನು ನಮ್ಮ ಅಕ್ಕನ ಮಗ ಮೋಕ್ಷಿಕ್ ಅಂತ. ಅವನು ಪಾಪ ಆರೂವರೆಗೆ ಎದ್ದಿದ್ದ. ಅವನಿಗಂಗೆ ಟವಲಲ್ಲಿ ಸುಮ್ಮನೆ ಶಲ್ಯ ಥರ ಕಟ್ತಿದ್ಲು.
ಓಂ ಪುಷ್ಟ್ಯೈ ನಮಃ.
ಓಂ ದಾರಿದ್ರ್ಯನಾಶಿನ್ಯೈ ನಮಃ. ಓಂ ಪ್ರೀತಿಪುಷ್ಕರಿಣ್ಯೈ ನಮಃ.
ಆರೂವರೆಗೆಲ್ಲ ಪೂಜೆ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಸಂಪೂರ್ಣ ಆಯಿತು.
ಓಂ ಶ್ರೀಯೈ ನಮಃ. ಓಂ ಭಾಸ್ಕರ್ಯೈ
ನಮ್ಮಮ್ಮ ಎಲ್ಲ ಅಮ್ಮಂದಿರು ಎಲ್ಲರೂ ಬೈಕೊಂಡು ಅದು ಇದು ಅಂದ್ಕೊಂಡು ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಎಲ್ಲ ಹಬ್ಬದಲ್ಲೂ ಅಮ್ಮಂದಿರೆಲ್ಲ ಹಾಗೆ. ನಾನು ಅದನ್ನು ಆಡಿಯೋ ಹಾಕೋಕ್ಕಾಗಲ್ಲ.
ಓಂ ಉದಾರಾಂಗಾಯೈ ನಮಃ. ಓಂ ಹರಿಣ್ಯೈ ನಮಃ. ಓಂ ಹೇಮಮಾಲಿನ್ಯೈ ನಮಃ. ಓಂ ಧನಧಾನ್ಯಕರ್ಯೈ
ಸೊ ಇದು ನಮ್ಮ ಫೈನಲ್ ವರಮಹಾಲಕ್ಷ್ಮಿ ಲುಕ್. ಇದೊಂದು ವಿಡಿಯೋ ಹಾಕಿದೆ ಅಷ್ಟೇ. ಸೊ ಪೂಜೆ ಎಲ್ಲ ಆಯಿತು, ಹೆಣ್ಮಕ್ಳು ಇನ್ನೇನು ರೆಡಿ ಆಗಬೇಕಲ್ವ. ಸೊ ಚಿಕ್ಕ ಟ್ರಾನ್ಸಿಷನ್, ಹೆಣ್ಮಕ್ಳು ಎಲ್ಲ ಹಬ್ಬದಲ್ಲೂ ರೆಡಿಯಾಗಿ ಫೋಟೋ ತೊಗೊಳೋದೇ ನಾನು ಮಾಡ್ತಿದ್ದಿದ್ದು. ರೆಡಿಯಾಗಿ ಫೋಟೋ ವೀಡಿಯೋ ಮಾಡ್ತಿದ್ದೆ. ಇಲ್ಲಿಗೆ ನನ್ನ ಚಿಕ್ಕ ಪುಟ್ಟ ವ್ಲಾಗ್ ಎಂಡ್ ಮಾಡ್ತೀನಿ. Thank you for watching.